ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸೀಮಾ ಒಂದು ಕಟ್ಟು ಕತಿಯನ್ನೇ ಕಟ್ತಿದ್ದಾಳೆ. ಇಲ್ಲಿ ನಿಜವಾಗ್ಲೂ ಸೀಮಾಗೆ ಕ್ಲೀನ್ ಬೋಲ್ಡ್ ಆಗ್ಬಿಟ್ರ ದತ್ತಾಬಾಯಿ? ಸೀಮಾನ ಒಪ್ಪಿ ಅಪ್ಪಿ ಬಿಟ್ರ? ಇದರ ನಡುವೆ ಆ ಕಡೆ ಶರು ಮತ್ತು ಬಜರಂಗಿ ನಡುವೆ ಫೈಟ್ ಶುರು ಆಗ್ತದೆ. ಇಲ್ಲಿ ಬಜರಂಗಿ ನಿಜವಾಗ್ಲೂ ಶರು ಆಡಿದ ಮಾತಿಗೆ ನಿಜವಾಗ್ಲೂ ಕುಸಿದು ಹೋಗ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಶರು ದೃಷ್ಟಿಗೆ ನಿಜವಾಗ್ಲೂ ಟಕ್ಕರ್ ಕೊಟ್ಟು ಹೆದರಿಸೋಕೆ ನಿಂತಿದ್ದಾರೆ. ಹಾಗಿದ್ರೆ ಹೆದರ್ಕೋತಾಳ ದೃಷ್ಟಿ? ಏನಾಯಿತು, ಏನು ಕತೆ? ದತ್ತ ಒಪ್ಕೋತಾನ ಸೀಮಾನ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನಿಗೆ ಸೀಮಾ ಕಂಡ್ರೆ ಆಗ್ತಿಲ್ಲ. ನಿಜವಾಗ್ಲೂ ಸೀಮಾನ ನೋಡಿದ್ರೆ ಊರ್ತು ಊರ್ತು ಹೋಗ್ತದೆ. ಆದರೆ ಏನು ಮಾಡೋದು, ಇಲ್ಲಿ ದೃಷ್ಟಿಗೆ ಅಕ್ಕ ಅಂದರೆ ಪ್ರಾಣ, ಅಕ್ಕ ಅಂದರೆ ದೇವರು ಅಂತಂದ ಮೇಲೆ ಇಲ್ಲಿ ದೃಷ್ಟಿ ತನ್ನ ಅಕ್ಕನ ಅಷ್ಟು ಜೋಪಾನ ಮಾಡ್ತಕ್ಕಂಥವಳು ಈಗ ರಾತ್ರಿ ಆಗಿದೆ, ನೀವು ಸ್ವಲ್ಪ ಕರ್ಕೊಂಡು ಹೋಗಿ ಮನೆಗೆ ಬಿಟ್ಟು ಬನ್ನಿ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ತನ್ನ ಹೆಂಡತಿ ಮಾತಿಗೆ ಹೋಗುಟ್ಟಂತಹ ಇಲ್ಲಿ ದತ್ತಾಬಾಯಿ ರಾಜು ಮತ್ತು ಸೀಮಾನ ಕರ್ಕೊಂಡು ಅವ್ರ ಮನೆ ಕಡೆ ಹೋಗ್ತಿದ್ದಾರೆ. ಇದರ ನಡುವೆ ರಾಜು ಹೋಮ್ವರ್ಕ್ ಮಾಡಬೇಕು ಅಂತ ಬೇಗ ಹೋಗ್ಬಿಡ್ತಾನೆ. ನಂತರ ಇಲ್ಲಿ ಸೀಮಾ ಮಾತ್ರ ಇರ್ತಾಳೆ. ಏನು ಸೀಮಾ, ನಾಟಕ ಮಾಡ್ತಾ ಇದ್ಯಾ? ಮೊದಲೆಲ್ಲ ಮಾತೇ ಬರ್ದಿರುವ ಹಾಗೆ ನಡ್ಕೋತಿದ್ದೆ, ಇವತ್ತು ನಿನಗೆ ಮಾತು ಬಂದ್ಬಿಡ್ತಾ? ನಿನ್ನ ಆಟ ಏನೂ ಕೂಡ ನನ್ನ ಮುಂದೆ ನಡೆಯೋದಿಲ್ಲ. ನಿನ್ನ ತಂಗಿಗೆ ಮೋಸ ಮಾಡ್ಬೋದು ನೀನು, ಆದರೆ ನನಗೆ ಮೋಸ ಮಾಡೋಕ್ಕಾಗೋದಿಲ್ಲ. ನೀನು ಅನ್ಕೊಂಡಿರ್ಬೋದು ನನ್ನ ಬದುಕಲ್ಲಿ ಮತ್ತೆ ಬರ್ಬೋದು ಅಂತ, ಯಾವುದೇ ಕಾರಣಕ್ಕೂ ನಿನಗೆ ನನ್ನ ಬದುಕಲ್ಲಿ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ ದತ್ತಾಬಾಯಿ. ಈ ಕಡೆ ಸೀಮಾ ಅಂತೂ, ಇಲ್ಲ ದತ್ತಾತ್ರೇಯ, ನಿಜವಾಗ್ಲೂ ನನಗೆ ಮಾತು ಬಂದಿರಲಿಲ್ಲ, ಇವತ್ತೇ ಮಾತು ಬಂದಿದ್ದು. ನಿಜವಾಗ್ಲೂ ನನ್ನ ಬದುಕಲ್ಲಿ ಆದಂಥ ಘಟನೆ ನಿನಗೆ ಗೊತ್ತಿಲ್ಲ. ನಾನವತ್ತು ದೇವಸ್ಥಾನದಲ್ಲಿ ನೀನು ನೋಡಿದಾಗ ನನಗೆ ಬದುಕಿದ್ದೀನಿ ಅನ್ನಿಸ್ತು. ಮತ್ತೆ ಮತ್ತೆ ನೋಡಿದಾಗ ಹಳೇದೆಲ್ಲ ನೆನಪಾಯಿತು. ನಾನು ಮಾತಾಡಬೇಕು ಅಂತ ಅಂದ್ಕೊಂಡೆ ಅವತ್ತು, ಆದರೆ ನನಗೆ ಮಾತಾಡೋಕ್ಕಾಗಲಿಲ್ಲ. ಇವತ್ತೇ ನನಗೆ ಮಾತಾಡೋಕೆ ಆಗ್ತಿರೋದು ಅಂತ ತುಂಬ ಇನ್ನೋಸೆಂಟ್ ಆಗಿ ಡ್ರಾಮಾ ಮಾಡ್ತಿದ್ದಾಳೆ ಸೀಮಾ. ಈ ಇನ್ನೋಸೆನ್ಸ್ನ ಸಹಿಸೋಕ್ಕಾಗ್ತಿಲ್ಲ ದತ್ತಾಬಾಯಿಗೆ. ಸಾಕು, ನಿನ್ನ ನಾಟಕನ ನಿಲ್ಲಿಸು, ಇಷ್ಟೆಲ್ಲ ನಾಟಕ ಮಾಡಬೇಡ, ನಿನ್ನ ನಾಟಕಕ್ಕೆ ಬಗ್ಗೋನಲ್ಲ ನಾನು ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ಎಲ್ಲಿಂದ ಎತ್ತಕ್ಕೆ ಸಂಬಂಧ? ನೀನು ನೋಡಿದ್ರೆ ಹೀಗೆ ಹುಟ್ಟಿದ್ಯಾ, ದೃಷ್ಟಿ ನೋಡಿದ್ರೆ ಆ ರೀತಿ. ನಿಜವಾಗ್ಲೂ ನಿಮ್ಮಿಬ್ಬರ ನಡುವೆ ಇಷ್ಟೆಲ್ಲ ಅಜಗಜಾಂತರ ವ್ಯತ್ಯಾಸನ, ಒಂದೇ ತಾಯಿ ಮಕ್ಕಳಾಗಿ. ನೀನು ನೋಡಿದ್ರೆ ನನ್ನ ಬದುಕಲ್ಲಿ ಬಂದು ಮೋಸ ಮಾಡಿದೆ. ನಾನು ನಿನ್ನನ್ನು ಅಷ್ಟು ಪ್ರೀತಿ ಮಾಡಿದೆ, ಪ್ರೀತಿ ಮಾಡು ಅಂತ ಕೇಳ್ಕೊಂಡೆ, ಬಿಟ್ಟು ಹೋಗಬೇಡ ಅಂತ ಕಾಲಿಟ್ಕೊಂಡೆ. ಆದರೆ ನೀನು ನನ್ನನ್ನು ಒದ್ದು ದುಡ್ಡಿಗೋಸ್ಕರ ನನ್ನ ಪ್ರೀತಿಯನ್ನೇ ಕೊಂದು ಹೋಗ್ಬಿಟ್ಟೆ, ನನ್ನ ಬದುಕನ್ನೇ ನಶ್ವರ ಮಾಡಿಬಿಟ್ಟೆ 8 ವರ್ಷಗಳ ಕಾಲ. ಆದರೆ 8 ವರ್ಷಗಳ ಆದ ನಂತರ ಇಲ್ಲಿ ದೃಷ್ಟಿ ನನ್ನ ಬದುಕಲ್ಲಿ ಬಂದ್ಲು. ನನ್ನ ಬದುಕಲ್ಲಿ ಬಂದವಳು ನಿಜವಾಗ್ಲೂ ಎಷ್ಟು ಪ್ರೀತಿ ಕೊಟ್ಲು, ನಿಜವಾಗ್ಲೂ ಅವಳು ನನಗೆ ಎಷ್ಟು ಪ್ರೀತಿ ಮಾಡ್ತಾಳೆ ಗೊತ್ತಾ? ನಾನು ಅವಳನ್ನ ಯಾವುದೇ ರೀತಿಲೂ ಕೂಡ ಗೌರವಿಸ್ತಿದ್ರೆ ಇದ್ರೂ ಕೂಡ ಅವಳು ಪ್ರೀತಿ ನನಗೆ ಧಾರೆ ಎರೆದ್ಲು. ಜೊತೆಗೆ ನನ್ನ ಪ್ರಾಣನ ಕಾಪಾಡಿದ್ಲು, ನನ್ನ ಪ್ರಾಣನ ಉಳಿಸಿದಂಥ ದೇವತೆ ಅವಳು. ನಿನಗೆ ಗೊತ್ತಿದ್ಯಾ ನಾನು ಎಂಥ ಪರಿಸ್ಥಿತಿಲಿ ದೃಷ್ಟಿನ ಮದುವೆ ಆದೆ ಅಂತ? ಅವಳ ಮದುವೆ ಆದಾಗ ನಾನು ಅವಳನ್ನ ಶಿಕ್ಷೆ ಕೊಡಬೇಕು ಅಂದ್ಕೊಂಡು ಮದುವೆ ಆದೆ. ಆದರೆ ಶಿಕ್ಷಿಸ್ತಾ ಹೋದರೂ ಕೂಡ ಅವಳು ಒಂದಿನ ಕೂಡ ಅದಕ್ಕೆ ತಿರುಗೇಟನ್ನು ಕೊಡಲಿಲ್ಲ ಅವಳು. ಅಂಥ ದೇವತೆ ಅವಳು. ಅಂಥವಳಿಗೆ ನಿನ್ನಂಥ ಅಕ್ಕನ ನಿಜವಾಗ್ಲೂ ಕೂಡ ನೀನು ನನ್ನ ಬದುಕಲ್ಲಿ ಬಂದಿರತಕ್ಕಂಥ ಸೀಮಾ ಅನ್ನೋದು ಗೊತ್ತಾದರೆ ಅವಳಿಂದ ಖಂಡಿತ ಸಹಿಸೋಕ್ಕಾಗೋದಿಲ್ಲ.
ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಅವಳಿಗೆ ಗೊತ್ತಾಗಬಾರ್ದು, ನೀನೇ ಸೀಮಾ ಅನ್ನೋದು. ಅದನ್ನು ಸಹಿಸೋ ಶಕ್ತಿ ಅವಳಿಗೆಲ್ಲ ಗೊತ್ತಾದರೆ ಅವಳು ಏನು ಮಾಡ್ತಾಳೆ ಅಂತನೂ ನನಗೆ ಗೊತ್ತಾಗ್ತಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ಜೊತೆಗೆ ತಿಳ್ಕೊ, ನೀನು ದೃಷ್ಟಿ ಅಕ್ಕ, ಅದೇ ಕಾರಣಕ್ಕೆ ಈಗ ನಮ್ಮನೆ ಕುಟುಂಬದವಳಾಗ್ಬಿಟ್ಟಿದ್ಯಾ, ನಿನ್ನಿಂದ ದೂರ ಉಳಿಬೇಕು ಅಂದ್ರೂ ಕೂಡ ಆಗ್ತಿಲ್ಲ. ಆದರೆ ನನ್ನ ಪಾಲಿಗೆ ಜಸ್ಟ್ ನೀನು ದೃಷ್ಟಿ ಅಕ್ಕ ಆಗಿರ್ತೀಯ ಅಷ್ಟೇ, ಅದಕ್ಕೆ ಮೇಲೆ ಯಾವುದೇ ರೀತಿಯ ಸಂಬಂಧ ಕೂಡ ನನ್ನ ನಿನ್ನ ನಡುವೆ ಇರೋದಿಲ್ಲ ಅಂತ ದತ್ತಾಬಾಯಿ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ಇನ್ನೊಂದು ಮಾತನ್ನ ಹೇಳ್ತಾರೆ, ನಾನು ನಿನ್ನ ತಂಗಿನ ಮದುವೆ ಆಗಿದ್ದೀನಿ ಅನ್ನೋದನ್ನ ನೆನಪಿಟ್ಕೋ, ಯಾವುದೇ ಕಾರಣಕ್ಕೂ ನೀನು ನನ್ನ ಬದುಕಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ದೃಷ್ಟಿನೇ ನನ್ನ ಬದುಕಿನ ದೇವತೆ, ನನ್ನ ಬದುಕಿನ ನನ್ನ ಅರ್ಧಾಂಗಿ, ಅದನ್ನು ಯಾರು ಕೂಡ ಬಂದರೂ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸೀಮಾ, ನಿನಗೆ ಗೊತ್ತಿಲ್ಲ ದತ್ತ, ನಾನು ನಿನಗೆ ಮೋಸ ಮಾಡಿದ್ದೀನಿ ಅಂತ ನೀನು ಅನ್ಕೊಂಡಿದ್ಯಾ? ಹೌದು, ನಾನು ನಿನಗೆ ಮೋಸ ಮಾಡಿದೆ, ದುಡ್ಡುಗೋಸ್ಕರ ನಿನ್ನ ಬಿಟ್ಟು ಹೋದೆ, ಖಂಡಿತ ನಿಜ. ಆದರೆ ಅದಕ್ಕೆ ಕಾರಣ ಏನು ಅಂತ ಗೊತ್ತಿದ್ಯಾ? ನಿಜವಾಗ್ಲೂ ನಮ್ಮ ಮನೇಲಿ ಎಷ್ಟು ಬಡತನ ಇತ್ತು ಗೊತ್ತಾ? ನನ್ನ ಅಮ್ಮ ತಂಗಿ ನೋಡ್ಕೋಬೇಕಾಗಿತ್ತು, ನೋಡ್ಕೋಬೇಕು ಅಂದ್ರೆ ನಾನು ದುಡಿಬೇಕಾಗಿತ್ತು. ಅದೇ ಕಾರಣಕ್ಕೆ ಯಾರೋ ಹೇಳಿದ್ರು ದುಬೈಗೆ ಹೋದರೆ ಚೆನ್ನಾಗಿ ದುಡಿಬಹುದು ಅಂತ. ಆದರೆ ದುಬೈಗೆ ಹೋಗೋಕೆ ಅಂತ ಮನೆ ಬಿಟ್ಟು ಬಂದೆ, ದುಬೈಗೆ ಹೋಗೋಕೆ ದುಡ್ಡಿರಲಿಲ್ಲ. ಅದೇ ಕಾರಣಕ್ಕೆ ದುಡ್ಡನ್ನು ಹೊಂದಿಸ್ಬೇಕು ಅನ್ನೋ ಕಾರಣಕ್ಕೆ ನಿನ್ನ ಜೊತೆ ಪ್ರೀತಿಯ ರೀತಿಯ ಆಟ ಆಡಿದೆ, ದುಡ್ಡು ಸಿಗತ್ತೆ ಅನ್ನೋ ಕಾರಣಕ್ಕೆ. ಆದರೆ ದುಡ್ಡು ತಗೊಂಡು ಹೋಗ್ತಿದ್ದಾಗೆ ನನ್ನ ದುಬೈಗೆ ಕರ್ಕೊಂಡು ಹೋದರು. ಆದರೆ ಅಲ್ಲಿ ನನಗೆ ಅವರು ಮೋಸ ಮಾಡಿಬಿಟ್ರು, ನನ್ನ ಸರಿ ಇಲ್ದಿರೋ ಜಾಗಕ್ಕೆ ಕಳಿಸಿದ್ರು. ನಾನು ಅಲ್ಲಿ ಎಷ್ಟು ಒದ್ದಾಡಿದೆ ಗೊತ್ತಾ? ಅಲ್ಲಿಂದ ತಪ್ಪಿಸ್ಕೋಬೇಕು ಅಂತ ತುಂಬ ಅಂದರೆ ತುಂಬ ಪ್ರಯತ್ನ ಪಟ್ಟೆ. ಪ್ರತಿ ಬಾರಿ ಕೂಡ ತಪ್ಪಿಸ್ಕೋಬೇಕು ಅಂದಾಗಲೂ ಮತ್ತೆ ಮತ್ತೆ ನಾನು ಅವ್ರ ಕೈಗೆ ಸಿಗ್ತಿದ್ದೆ. ಹಾಗಾಗಿ ಅವ್ರು ನನ್ನನ್ನು ಬಿಡಲಿಲ್ಲ. ಆದರೆ ದೇವ್ರ ದಯೆ, ನಾನು ಒಂದಿನ ಸತ್ರು ಬದುಕಿದ್ರು ನಾನು ಇಲ್ಲಿಂದ ಹೊರಗಡೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿದೆ. ಡಿಸೈಡ್ ಮಾಡಿದ್ದೆ, ಅಲ್ಲಿಂದ ತಪ್ಪಿಸ್ಕೊಂಡು ಕೊನೆಗೂ ಇಂಡಿಯಾಗೆ ಬಂದುಬಿಟ್ಟೆ ನಾನು ಅಂತ ಒಂದು ದೊಡ್ಡ ಮಹಾನ್ ಕಥೆಯನ್ನೇ ಸೃಷ್ಟಿ ಮಾಡಿಬಿಡ್ತಿದ್ದಾಳೆ ಇಲ್ಲಿ ಸೀಮಾ. ನಿಜವಾಗ್ಲೂ ಕೂಡ ಆ ಒಂದು ಮಾತನ್ನ ಕೇಳಿದ ದತ್ತಾಬಾಯಿ ಕರಗಿ ಹೋಗ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಸೀಮಾ ಮಾತುಗಳನ್ನು ಹೇಳ್ತಿದ್ದಾಳೆ. ಜೊತೆಗೆ ಆ ಕಡೆ ದೃಷ್ಟಿ ತುಂಬ ಖುಷಿಯಲ್ಲಿದ್ದಾಳೆ. ಸೈಲೆಂಟ್ ಬಂದಿದೆ, ಯಾಕೆ ಅಳ್ತಿದ್ಯಾ ದೃಷ್ಟಿ ಅಂದಾಗ, ಇದಕ್ಕೂ ಆನಂದದಿಂದ ಬರ್ತಿರುವ ಆನಂದ ಬಾಷ್ಪ ಮುನೀರಣ್ಣ, ಯಾಕಂದ್ರೆ ನನ್ನವರು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ. ಸೀಮಾ ಅವ್ರ ಬದುಕಲ್ಲಿ ಬಂದು ಅಂದಾಗ ಭಯ ಆಗಿತ್ತು, ಆದರೆ ಇವತ್ತು ಅವ್ರ ಬದುಕಲ್ಲಿ ನಾನೇ ಅನ್ನೋದು ನನಗೆ ಖಾತ್ರಿ ಅನ್ನಿಸ್ತದೆ, ಅದಕ್ಕೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾಳೆ. ಅತ್ತ ಕಡೆ ನೇತ್ರನ ಕರೆದು ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾಳೆ ಇಲ್ಲಿ ಶರು. ಅಲ್ಲೇ ನಿಂತಂತ ಬಜರಂಗಿ ಅದನ್ನು ಕೇಳಿಸ್ಕೊತಿದ್ದಾರೆ. ನಿಜವಾಗ್ಲೂ ಕೂಡ ನೇತ್ರ, ನನಗೆ ಗೊತ್ತಿರಲಿಲ್ಲ ನಿನ್ನ ಟೇಸ್ಟ್ ಹೀಗಿದೆ ಅಂತ. ನಮ್ಮ ಲೆವೆಲ್ಗೆ ಇವತ್ತು ಏನಿದೆಯೋ ಅದಕ್ಕೂ ಮೇಲೆ ನೀನು ಪ್ರೀತಿ ಮಾಡ್ಬೋದು, ನಿನ್ನ ಆಯ್ಕೆ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಇಷ್ಟು ಮಟ್ಟಿಗೆ ಚೀಪ್ ಲೆವೆಲ್ ಆಗಿರುತ್ತೆ ನಿನ್ನ ಒಂದು ಟೇಸ್ಟು ಆಯ್ಕೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಜರಂಗಿ ಯಾರು ಅನ್ಕೊಂಡಿದ್ಯಾ? ನಮ್ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥವನು ಅವನು, ಅಂಥವನ್ನ ಹೋಗಿ ಪ್ರೀತಿ ಮಾಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತದಾರೆ. ಈ ಮಾತನ್ನ ಕೇಳಿಸ್ಕೊಂಡಂತ ಬಜರಂಗಿ ಕುಸ್ತು ಹೋಗ್ತಿದ್ದಾರೆ, ಅವಮಾನ ಆಗ್ತದೆ ಅವ್ರಿಗೆ. ನಂತರ ಇಲ್ಲಿ ದತ್ತಾಬಾಯಿ ಸೀಮಾ ಕಥೆಯನ್ನ ಕೇಳಿದ್ದೆ ಈ ಕಡೆ ಸರಿ ಆಯಿತು ಬಿಡು, ಬಟ್ ಒಂದಂತೂ ತಿಳ್ಕೊ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ಬದುಕಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ತಂಗಿ ನನ್ನನ್ನು ಮದುವೆ ಆಗಿದ್ದಾಳೆ ಅನ್ನೋದನ್ನು ನೆನ್ಪಿಟ್ಕೋ ಅಂತ ಹೇಳ್ತಾರೆ. ನನಗೆ ನಿಮ್ಮಿಬ್ಬರ ನಡುವೆ ಬರೋದು ಯಾವುದೇ ರೀತಿ ಉದ್ದೇಶ ಇಲ್ಲ ದತ್ತಾತ್ರೇಯ, ನಾನು ಅದಕ್ಕೋಸ್ಕರ ಬಂದಿರಲಿಲ್ಲ. ಅವತ್ತು ನಾನು ದೇವಸ್ಥಾನದಲ್ಲಿ ನಿನ್ನ ನೋಡಿದಾಗ ನಿಜವಾಗ್ಲೂ ನನಗೆ ಜೀವ ಬಂದಾಗ ಆಯಿತು. ಖಂಡಿತವಾಗ್ಲೂ ನಾನು ಇವತ್ತು ಮಾತಾಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀನೇನೆ. ನಿಜವಾಗ್ಲೂ ನನ್ನ ತಂಗಿ ಚೆನ್ನಾಗಿರಬೇಕು, ನೀನು ನನ್ನ ತಂಗಿ ಇಬ್ಬರು ಕೂಡ ಚೆನ್ನಾಗಿದ್ರೆ ನನಗೆ ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಜೊತೆಗೆ ನೀನು ಮತ್ತು ನನ್ನ ತಂಗಿ ನನ್ನ ಮದುವೆ ಆಗಿರೋದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗತ್ತೆ ಅಂತ ಹೇಳಿ ಡ್ರಾಮಾ ಮಾಡ್ತಾಳೆ. ಸರಿ ಆಯಿತು ನಡಿ ಮನೆಗೆ ಅಂತ ಹೇಳ್ತಾರೆ. ತಡ ಆಗ್ತದೆ ಅಂತ ಅಷ್ಟರಲ್ಲಿ ಚೆನ್ನಮ್ಮ ಅವ್ರು ಬರ್ತಾರೆ. ಅಯ್ಯೋ ಬುದ್ಧಿ, ನೀವೇ ಕರ್ಕೊಂಡು ಬಂದ್ರೆ ಬನ್ನಿ ಒಳಗಡೆ ಅಂದಾಗ, ಇಲ್ಲ ತಡ ಆಗ್ತದೆ ನಾನು ಹೊರಡ್ತೀನಿ ಅಂತಾರೆ. ನಿಜವಾಗ್ಲೂ ನಿಮ್ಮಂಥ ಅಳಿಯನ್ ಪಡೆಯೋದಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈತ ಕಡೆ ದತ್ತಾಬಾಯಿ ಹೋಗ್ತಿದ್ದಾಗ ಇಂಥ ಅಳಿಯ ಸಿಗ್ತಾರೆ ಅಂತ ಹೇಳಿದ್ರೆ ಎಲ್ಲ ಜನ್ಮಕ್ಕೂ ಕೂಡ ಇವರೇ ನನ್ನ ಅಳಿಯ ಆಗಲಿ ಅಂತ ಬಯಸ್ತೀನಿ, ಅಂತ ಒಳ್ಳೆ ಪುಣ್ಯಾತ್ಮ, ಅಂತ ಒಳ್ಳೆ ಸಾಹುಕಾರು ನಮ್ಮದವರೇ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಕೂಡ ಹೇಳ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದತ್ತು ನಿನ್ನ ಬಿಟ್ಕೊಡೋದಿಲ್ಲ, ನೀನು ನನ್ನ ಬದುಕಲ್ಲಿ ಬಂದೇ ಬರ್ತೀಯ, ನಾನೇ ನಿನ್ನ ಹೆಂಡತಿಯಾಗಿ ನಿನ್ನ ಒಂದು ಜೀವನಕ್ಕೆ ಕಾಲಿಡೋದು, ದೃಷ್ಟಿ ನಿನ್ನ ಬದುಕಿಂದ ಹೋಗ್ತಾಳೆ ಅಂತ ಹೇಳಿ ಸೀಮಾ ತನಗೆ ತಾನೇ ಮಾತಾಡ್ಕೋತಾರೆ. ಅತ್ತ ಕಡೆ ದೃಷ್ಟಿ ಬೆಳಗ್ಗೆ ಆಗ್ತಿದ್ದಾಗೆ ದತ್ತನ ಹುಡುಕ್ತಿದ್ದಾಳೆ, ದತ್ತ ಕಾಣಿಸ್ತಿಲ್ಲ. ಆಗ ಶರು ಬಂದಿದ್ದೆ, ದೃಷ್ಟಿಯನ್ನ ಎಳೆದಿಡ್ದಿದ್ದೆ. ಏನು ನಿನ್ನ ಗಂಡನ ಹುಡುಕ್ತಿದ್ಯಾ? ನಿನ್ನ ಗಂಡ ಎಂದು ಕೂಡ ನಿನಗೆ ಸಿಗೋದಿಲ್ಲ ಅಂತಿದ್ರೆ ನನ್ನ ಗಂಡ ಯಾವತ್ತೂ ನನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತ ದೃಷ್ಟಿ ಹೇಳ್ತಾಳೆ. ಹಾಗಿದ್ರೆ ಹುಡುಕ್ತಿದ್ಯಲ್ಲ, ಕಾಣಿಸ್ತಿಲ್ಲ ಅಂದರೆ ಅವನ ಹಳೆ ಪ್ರೀತಿ ಸೀಮಾ ಹತ್ರ ಹೋಗಿದ್ದಾನೆ ಅಂತಾನೆ ಅರ್ಥ ಅಂತ ಹೇಳಿ ಶರು ಹೇಳ್ತಿದ್ದಾಗೆ ದೃಷ್ಟಿ ನಿಜವಾಗ್ಲೂ ಕೂಡ ದಿಗ್ಲು ಪಟ್ಕೋತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.